ಇನ್ನು ಇರಾನ್ ದಾಳಿಗೆ ಇಸ್ರೇಲ್ ಕೂಡ ಪ್ರತಿದಾಳಿಯನ್ನ ಮಾಡಿದೆ. ಬಂದರೆ ಅಂಜಾಲಿ ಮೇಲೆ ಅಟ್ಯಾಕ್ ಮಾಡಿದೆ. ಇರಾನ್ನ ಅರಾಕ್ ಪ್ರದೇಶದಲ್ಲಿ ಕಟ್ಟಡಗಳು ಧ್ವಂಸವಾಗಿದೆ. ಇಸ್ರೇಲ್ ನಿನ್ನೆ ದಿನ ಹೇಳಿಕೆಯನ್ನ ಕೊಟ್ಟಿತ್ತು, ಇರಾನ್ ನೆನ್ಪಿಟ್ಕೊಳ್ಬೇಕು, ಆ ರೀತಿಯಾಗಿ ತೀಕ್ಷ್ಣವಾಗಿ ನಾವು ಉತ್ತರವನ್ನ ಕೊಡ್ತೀವಿ ಅಂತ. ಇದೀಗ ಮತ್ತೆ ಇಸ್ರೇಲ್ ಇರಾನ್ ಮೇಲೆ ಪ್ರತಿದಾಳಿಯನ್ನ ಮಾಡಿದೆ. ಪರಿಣಾಮ ನಗರಕ್ಕೆ ನಗರನೇ ಧ್ವಂಸವಾಗಿದೆ. ನೀವು ದಾಳಿಯಾದ ನಂತರದಲ್ಲಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಇರಾನ್ ಹಾಗೆ ಇಸ್ರೇಲ್ನ ನಗರಗಳು ಅನ್ನೋದರ ದೃಶ್ಯವನ್ನ ನೀವು TV9 screen ಅಲ್ಲಿ ಗಮನಿಸ್ತಾ ಇದ್ದೀರಾ. ಯಾವುದೋ ಪಾಳು ಬಿದ್ದ ಬಂಗಲೆ ರೀತಿ ಕಾಣಿಸ್ತಾ ಇದೆ. ಇದು ಯುದ್ಧದ ನಂತರ ಅಲ್ಲಿಯ ನಗರಗಳ ಸ್ಥಿತಿ. ಇರಾನ್ ಇಸ್ರೇಲ್ ಯುದ್ಧ ಜಗತ್ತಿನ ಮೇಲೆ ಎಫೆಕ್ಟ್ ಆಗುತ್ತೆ. ಅಫ್ಕೋರ್ಸ್ ಜಾಗತಿಕವಾಗಿ ತೈಲ ಮಾರುಕಟ್ಟೆಯಲ್ಲಿ ಸಂಚಲನ ಸೃಷ್ಟಿಯಾಗುತ್ತೆ. ಮತ್ತಷ್ಟು ಬೆಲೆ ಏರಿಕೆ ಆಗುವಂತ ಸಾಧ್ಯತೆ ಇದೆ. ಎರಡೂ ರಾಷ್ಟ್ರಗಳ ಯುದ್ಧದ ಸಂದರ್ಭ ತೈಲ ಘಟಕಗಳನ್ನ ಕೂಡ ಗುರಿಯಾಗಿಸಿ ದಾಳಿಯನ್ನ ಮಾಡಿರೋದಿದೆ. ಇಸ್ರೇಲ್ ದಾಳಿಯಿಂದಾಗಿ ಇರಾನ್ನಲ್ಲಿ ಭಾರಿ ಹಾನಿಯಾಗಿದೆ. 9% ಅಥವಾ 13ರಷ್ಟು ಏರಿಕೆ ಆಗಬಹುದು ಅನ್ನೋದಾಗಿ ಈಗ ಅಂದಾಜು ಮಾಡಲಾಗ್ತಾ ಇದೆ. ಇದು ಇರಾನ್ ಹಾಗೆ ಇಸ್ರೇಲ್ ನಡುವೆ ನಡೀತಾ ಇರುವಂತಹ ಯುದ್ಧ ಕೇವಲ ಎರಡು ರಾಷ್ಟ್ರಗಳಿಗೆ ಏನಾದರೂ ನಷ್ಟ ಉಂಟು ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪು. ಜಾಗತಿಕವಾಗಿ ಇದು ಪರಿಣಾಮ ಬೀರೇ ಬೀರುತ್ತೆ. ಜಗತ್ತು ಬಹಳ ಚಿಕ್ಕದಾಗಿದೆ, ಎಲ್ಲಾ ರಾಷ್ಟ್ರಗಳ ಜೊತೆ ವ್ಯವಹಾರಗಳು ಇಟ್ಕೊಂಡಿರ್ತೀವಿ. ಬಟ್ ಇಂಥ ರಾಷ್ಟ್ರ ಇರಾನ್ ಹಾಗೆ ಇಸ್ರೇಲ್ನಂಥ ರಾಷ್ಟ್ರಗಳ ಮೇಲೆ ಯುದ್ಧ ನಡೀತಾ ಇರೋದ್ರಿಂದ ಈ ಎಫೆಕ್ಟ್ ಅನ್ನೋದು ತೈಲದ ಬೆಲೆ ಏರಿಕೆಯಲ್ಲೂ ಕೂಡ ಪರಿಣಾಮ ಬೀರುತ್ತೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೂಡ ಬಂದಾಗಿದೆ. ಇಸ್ರೇಲ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರಾನ್ ದಾಳಿ ಭೀತಿಯಿಂದ ವಿಮಾನ ನಿಲ್ದಾಣವನ್ನ ಕ್ಲೋಸ್ ಮಾಡಲಾಗಿದೆ. ಟೆಲ್ ಅವೀವ್ ಮೇಲೆ ಇರಾನ್ ಕ್ಷಣ ಕ್ಷಣಕ್ಕೂ ದಾಳಿಯನ್ನ ನಡೆಸ್ತಾ ಇದೆ. ವಿಮಾನಗಳ ಹಾರಾಟವೂ ಕೂಡ ಸೇಫ್ ಅಲ್ಲ. ಯುದ್ಧದ ಸಂದರ್ಭದಲ್ಲಿ ಕೆಲವೊಂದು ಪ್ರಿಕಾಷನ್ಸ್ಗಳನ್ನ ತೆಗೆದುಕೊಳ್ತಾರೆ ನಾಗರಿಕರ ಜೀವಹಾನಿಯನ್ನ ತಪ್ಪಿಸೋದಕ್ಕೆ. ಅದರಲ್ಲಿ ಇದು ಕೂಡ ಒಂದು, ವಿಮಾನಗಳ ಹಾರಾಟಕ್ಕೆ ಬ್ರೇಕ್ ಹಾಕೋದು. ಯಾವಾಗ ಪ್ರಮುಖ ನಗರ ಟೆಲ್ ಅವೀವ್ ಈ ಭಾಗಗಳಲ್ಲಿ ದಾಳಿಯನ್ನ ಮಾಡೋದಕ್ಕೆ ಶುರು ಮಾಡುತ್ತೋ ಇರಾನ್, ವಿಮಾನಗಳ ಹಾರಾಟವನ್ನ ಕೂಡ ಬಂದ್ ಮಾಡಲಾಗಿದೆ. ಮತ್ತೊಂದು ಕಡೆಯಲ್ಲಿ ಅರಬ್ ಎಮಿರೇಟ್ಸ್ ವಿಮಾನಗಳ ಯಾವುದು ಹಾರಾಟ ಆಗ್ತಾ ಇಲ್ಲ. ಟೇಕ್ ಆಫ್ ಆಗಿರ್ಬೋದು, ಲ್ಯಾಂಡಿಂಗ್ ಯಾವುದೂ ಆಗ್ತಾ ಇಲ್ಲ. ಸಾಧಾರಣ 2-3 ದಿನಗಳ ಹಿಂದೆನೆ ಅವುಗಳನ್ನ ಬಂದ್ ಮಾಡಲಾಗಿತ್ತು. ಇದೀಗ ಯಾವ ಕಂಪನಿಯ ವಿಮಾನಗಳ ಹಾರಾಟ ಕೂಡ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇಸ್ರೇಲ್ ವಿಮಾನ ನಿಲ್ದಾಣವನ್ನೇ ಬಂದ್ ಮಾಡಲಾಗಿದೆ. Israel Iran ವಾರ್ನ ಒಂದು ಪರಿಸ್ಥಿತಿ ಯಾವ್ಯಾವ ರೀತಿಯಾಗಿ ಅದರ ಪರಿಣಾಮಗಳು ಬೀರ್ತಾ ಇದೆ ನೋಡಿ. ಒಂದು ವಿಮಾನ ಹಾರಾಟಗಳಿಲ್ಲ.